ಹೆಣ್ಮಕ್ಳು ಸುಂದರವಾಗಿ ಕಾಣಬೇಕು ಅಂತ ಅಂದರೆ ಅವ್ರ ಹೇರ್ಸ್ ತುಂಬ ಚೆನ್ನಾಗಿರಬೇಕು. ಹೇರ್ಸ್ ತುಂಬ ಚೆನ್ನಾಗಿದ್ದು ಅಂತ ಅಂದರೆ ಅವ್ರ ಲುಕ್ಕೇ ಚೇಂಜ್ ಆಗುತ್ತೆ, ಹೌದಲ್ವಾ? ನನಗೇನೋ ಹಾಗನ್ಸುತ್ತಪ್ಪ, ನಿಮಗೆ ಹೇಗೆ ಅನ್ಸುತ್ತೋ ಗೊತ್ತಿಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗಂತೂ ತುಂಬ ವೈರಲ್ ಆಗ್ತಾ ಇದೆ Rosemary water, rosemary oil ಅಂತ. ಹೇರ್ಸ್ಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕೆ ನಾನು Rosemary water ಮಾಡೋಣ ಅಂತ ರೋಸ್ಮೆರಿನ ತರಿಸಿದ್ದೆ. ಡ್ರೈ ರೋಸ್ಮೆರಿನ ಆನ್ಲೈನಿಂದ ಶಾಪ್ ಮಾಡಿದ್ದೆ. ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟ್ ಕೂಡ. ಇದರಲ್ಲಿ ಹೆಂಗೆ ಮಾಡೋದು ಅಂತ ನೋಡ್ತೀನಿ. ಅದಕ್ಕೂ ಮುಂಚೆ ನಾವು ಈ ಥರ ಕವರನ್ನು ನಾವು ವೇಸ್ಟ್ ಮಾಡಿ ಹಂಗೆ ಬಿಸಾಕ್ತೀವಲ್ಲ, ಈ ಕವರನ್ನು ಹಾಗೆ ಬಿಸಾಕಿದರೆ ಇದರಲ್ಲಿ ನಮ್ಮ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಇರುತ್ತೆ. ಅದು ಮಿಸ್ಯೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಅಡ್ರೆಸ್ಸು, ನಮ್ಮ ಫೋನ್ ನಂಬರ ಕಟ್ ಮಾಡಿ ಒಗಸಿದ್ರೆ ಅದು ಏನೂ ಆಗಲ್ಲ. ಯಾಕಂದರೆ ಈಗಂತೂ ಮಿಸ್ಯೂಸ್ ಮಾಡೋದು, ಮಿಸ್ಯೂಸ್ ಆಗೋದು ಭಾಳ ಭಾಳ ಆಗಿಬಿಟ್ಟೈತೆ. ಫೋನ್ ನಂಬರೆಲ್ಲ ಮಿಸ್ಯೂಸ್ ಆಗಿ ಏನೇನೋ ಆಗೋಗ್ತಾ ಇದೆ. ಅದಕ್ಕೋಸ್ಕರ ಸ್ವಲ್ಪ ಅಡ್ರೆಸ್ಸು, ಫೋನ್ ನಂಬರ್ನ ಸ್ವಲ್ಪ ಸೇಫಾಗಿ ಮೂವ್ ಮಾಡಿದರೆ ಚೆನ್ನಾಗಿ ಅನ್ನೋದ್ರಿಂದ ನಾನು ಅದನ್ನು ಕಟ್ ಮಾಡಿ ಬಿಸಾಕ್ತಾಯಿದ್ದೀನಿ. ಈ ರೋಸ್ಮೆರಿ ಲೀವ್ಸ್ ಕೂಡ ಇದು ಕೂಡ ತುಂಬ ಟ್ರೆಂಡಲ್ಲೇ ಇತ್ತು. ಇದು ಕೂಡ ತುಂಬ ಸೇಲ್ ಆಗಿದೆ. ಒಂದು ಮಂತಲ್ಲೇ ತುಂಬ ಜನ ಸೇಲ್ ಮಾಡಿದರು. ಹಂಗಾಗಿ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಂಡು ನಾನು ಕೂಡ ತರಿಸಿದ್ದೀನಿ. ತಂದು ಯೂಸ್ ಮಾಡಿದಾಗ ಗೊತ್ತಾಯಿತು ನನಗೂ ಕೂಡ ತುಂಬ ಚೆನ್ನಾಗಿದೆ ಅಂತ. ಇದು 100% ನ್ಯಾಚುರಲ್ ಕೂಡ ಇದೆ. ಅದರಲ್ಲೂ ಇನ್ನೊಂದು ಏನಪ್ಪ ಅಂದರೆ ಇದರಲ್ಲಿ ಸ್ಪ್ರೇ ಡಬ್ಬಿ ಕೂಡ ಕೊಟ್ಟಿದ್ದರು. ಸ್ಪ್ರೇ ಡಬ್ಬಿ ಕೊಟ್ಟಿದ್ದರು ಮತ್ತು ಎರಡು ಬುರುಡೆ ಕೊಟ್ಟಿದ್ದರು. ಒಂದು ಬುರುಡೆಗೆಲ್ಲ ಹಾಕ್ಕೊಂಡು ಆಯಿಲ್ ಹಚ್ಕೊಂತಿರ್ತೀವಲ್ಲ, ಆ ಥರ ಹೋಲ್ ಇರುತ್ತಲ್ಲ, ಆ ಥರ ಕೂಡ ಐತೆ. ಮತ್ತು ಸ್ಪ್ರೇ ಬಾಟಲ್ ಕೂಡ ಐತೆ. ಹಂಗಾಗಿ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು. ಮತ್ತು ಸ್ಪ್ರೇ ಬಾಟಲ್ ಏನು ಎಕ್ಸ್ಟ್ರಾ ನಾವು ತಗೊಳ್ಬೇಕು ಅಂತ ಏನಿಲ್ಲ. ಅದಕ್ಕೋಸ್ಕರ ಇವೆರಡೂ ಇರೋದ್ರಿಂದ ನನಗಿದು ಓಕೆ ಅನ್ನಿಸ್ತು. ಓಪನ್ ಮಾಡಿದ ಮೇಲೆ ಮತ್ತು ಹಾಗೆ ಸ್ವಲ್ಪ ಉಳಿದಿರೋದನ್ನು ಹಾಗೆ ನಾವು ಕ್ಲೋಸ್ ಮಾಡಲಿಕ್ಕೂ ಬರುತ್ತೆ. ಮತ್ತು ಗಾಳಿ ಏನು ಆಡೋದಿಲ್ಲ, ಆ ಥರ ಕ್ಲೋಸಿಂಗ್ ಸಿಸ್ಟಮ್ ಕೂಡ ಇದು ಇದೆ. ಜಿಪ್ ಸಿಸ್ಟಮ್ ಥರ ಇದೆ ನೋಡಿ. ಈ ಥರ ರೋಸ್ಮೆರಿ ಲೀವ್ಸ್ ಇದ್ದಾವೆ, ಡ್ರೈ ಆಗಿರೋವು, ಚೆನ್ನಾಗಿದೆ. ಇದನ್ನು ಯಾವ ಥರ ಮಾಡೋದು ಅಂತ ನೋಡೋಣ ಈಗ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಒಂದು ಮಂತ್ ನೀವು ಇದನ್ನು ಕಂಪಲ್ಸರಿ ಯೂಸ್ ಮಾಡಿದ್ರಿ ಅಂದರೆ ನಿಮ್ಮ ಹೇರ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತವೆ, ಹೆಲ್ತಿ ಹೇರ್ಸ್ ಥರ ಬರ್ತಾ ಇರ್ತವೆ. ಇದು ನಾನು ಒಂದೆರಡು ಸ್ಪೂನಷ್ಟು ನಾನು ರೋಸ್ಮೆರಿ ಲೀವ್ಸ್ ಹಾಕ್ತಾಯಿದ್ದೀನಿ. ನಾನೊಂದು ಅರ್ಧ ಲೀಟ್ರು ನೀರಿಗೆ ಮಾಡ್ತಾಯಿದ್ದೀನಿ, ಒಂದು ಅರ್ಧ ಲೀಟ್ರಷ್ಟು ಮಾಡ್ತಾಯಿದ್ದೀನಿ. ಮಾಡಿ ಒಂದು ಸ್ವಲ್ಪ ದಿನ, ಒಂದು ಮಂತ್ ಕೂಡ ಇಟ್ಕೋಬೋದು, ಏನೂ ಆಗೋದಿಲ್ಲ, ಅದೇನು ಹಾಳಾಗೋದಿಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಒಂದು ಬಾಟಲ್ ಹಾಕ್ಕೊಂಡು ಯೂಸ್ ಮಾಡ್ಕೊಂಡು ಇನ್ನು ಬೇರೆ ಇರೋದು ಅದನ್ನ ಬೇರೆ ಸ್ಟೋರೇಜ್ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಮೆಂತ್ಯಕಾಳು ಕೂಡ ಹಾಕ್ತಾಯಿದ್ದೀನಿ. ಮೆಂತ್ಯಕಾಳು ಕೂಡ ನಿಮಗೆ ಗೊತ್ತು ಹೇರ್ಸ್ಗೆಲ್ಲ ಎಷ್ಟು ಇಂಪಾರ್ಟೆಂಟು ಅಂತ. ಮತ್ತು ದಾಸವಾಳದ ಹೂವು ಇರುತ್ತಲ್ಲ, ಅದು ಕೂಡ ತುಂಬ ಯೂಸ್ ಆಗುತ್ತೆ ಹೇರ್ಸ್ಗೆಲ್ಲ, ತುಂಬ ಒಳ್ಳೆಯದು. ಅದು ಕೂಡ ಫ್ರೆಶ್ ಇರೋ ಹೂವನ್ನೇ ನಾನು ತಂದು ಒಂದು 4 ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಹಸಿ ಕರಿಬೇವು ಹಾಕ್ತಾಯಿದ್ದೀನಿ. ಹಸಿ ಕರಿಬೇವು ಕೂಡ ಹೇರ್ಸ್ಗೆ ತುಂಬ ಒಳ್ಳೆಯದು. ಹೇರ್ಸ್ ಎಲ್ಲ ಎಷ್ಟು ಸ್ಟ್ರಾಂಗಾಗಿ ಬೆಳೀಲಿಕ್ಕೆ, ಡ್ಯಾಂಡ್ರಫ್ ಹೋಗಲಿಕ್ಕೆ ಎಲ್ಲ ತುಂಬ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಇದೆಲ್ಲ ಹಚ್ಚೋದ್ರಿಂದ ವೈಟ್ ಹೇರ್ಸ್ ಕೂಡ ನಿಜವಾಗ್ಲೂ ಕಡಿಮೆ ಆಗ್ತೈತೆ. ಮತ್ತು ಇದಕ್ಕೆ ಒಂದು ಸ್ಪೂನಷ್ಟು ಲವಂಗ ಹಾಕ್ತಾಯಿದ್ದೀನಿ. ಇದು ರೋಸ್ಮೆರಿ ವಾಟರ್ಗೆ, ರೋಸ್ಮೆರಿ ಆಯಿಲ್ಗೆ ಲವಂಗ ತುಂಬ ಇಂಪಾರ್ಟೆಂಟು. ಅದೇ ಜಾಸ್ತಿ ಮ್ಯಾಕ್ಸಿಮಮ್ ಕೆಲಸ ಮಾಡುತ್ತೆ. ಮತ್ತು ಇದು ಈರುಳ್ಳಿ ಬೀಜ ಅಂತ ಸಿಗ್ತದೆ ನೋಡಿ, ಈರುಳ್ಳಿ ಬೀಜ, ಅದನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ ಒಂದೆರಡು ಸ್ಪೂನಷ್ಟು ನಾನು.
ಇವೆಲ್ಲವೂ ಸೇರಿಸಿ ಆದಮೇಲೆ ಒಂದು ತಾಸು ಹಂಗೆ ನಾನು ಹಾಗೆ ಕ್ಲೋಸ್ ಮಾಡಿ ರೆಸ್ಟ್ ತಗೊಳ್ಲಿಕ್ಕೆ ಬಿಡ್ತೀನಿ. ಯಾಕಂದರೆ ಮೆಂತ್ಯಕಾಳು ಅವೆಲ್ಲ ಸ್ವಲ್ಪ ಫ್ಲೇವರೆಲ್ಲ ಸ್ವಲ್ಪ ಚೆನ್ನಾಗಿ ಬಿಟ್ಕೊಳುತ್ತೆ. ಸ್ವಲ್ಪ ಒಣ ಇರ್ತಾವಲ್ಲ ಒಣ ಕಾಳೆಲ್ಲ, ಅದೆಲ್ಲ ಮೆತ್ತಗಾದ್ಮೇಲೆ ಅದ್ರ ಫ್ಲೇವರೆಲ್ಲ ತುಂಬ ಚೆನ್ನಾಗಿ ಬಿಟ್ಕೊಳ್ಳಿ ಅಂತ ಒಂದು ತಾಸು ಹಂಗೆ ನೆನೆ ಇಡಲಿಕ್ಕೆ ಹಾಗೆ ಕ್ಲೋಸ್ ಮಾಡಿ ರೆಸ್ಟ್ ಮಾಡಲಿಕ್ಕೆ ಬಿಡ್ತೀನಿ. ಅದಾದಮೇಲೆ ನಾನು ಒಂದೆರಡು ಸ್ಪೂನಷ್ಟು ನಾನು ಅಕ್ಕಿ ಕೂಡ ತಗೊಳ್ತಾ ಇದ್ದೀನಿ. ಇದರಲ್ಲಿ ಅಕ್ಕಿ ವಾಟರ್ ಕೂಡ ಸೇರಿಸ್ತಾ ಇದ್ದೀನಿ. ಅಕ್ಕಿ ವಾಟರ್ ಕೂಡ ಹಾಕೋದ್ರಿಂದ ಹೇರ್ಸು ತುಂಬ ಶೈನಿಂಗ್ ಥರ ಬರ್ತವೆ, ಸಾಫ್ಟ್ ಆಗ್ತವೆ. ಅದಕ್ಕೋಸ್ಕರ ಎಲ್ಲದನ್ನು ಸೇರಿಸಿ ಮಾಡಿದಾಗ ಅದು ರಿಸಲ್ಟು ಪಕ್ಕಾ ಬರುತ್ತೆ. ಅದಕ್ಕೋಸ್ಕರ ಇದು ಅಷ್ಟು ಸೇರಿಸಿ ನಾನು ಮಾಡಿರೋದ್ರಿಂದ ನಿಜವಾಗ್ಲೂ ಒಂದು ತಿಂಗಳಷ್ಟೊತ್ತಿಗೆ ನನಗೆ ಎಷ್ಟು ಹೇರ್ಸ್ ಎಲ್ಲ ತುಂಬ ಅಂದರೆ ತುಂಬ ಸಾಫ್ಟ್ ಆಗ್ದು, ಶೈನಿಂಗ್ ಶೈನಿಂಗ್. ನಂದು ಸ್ವಲ್ಪ ರಫ್ ಹೇರ್ ಆಗಿರೋದ್ರಿಂದ ಸ್ವಲ್ಪ ಶೈನಿಂಗ್ ಶೈನಿಂಗ್ ಥರ ಬಂದು ಸಾಫ್ಟ್ ಅದು. ನೀವು ಅನ್ಬೋದು ಇದೇನು ನಿಮ್ಗೆ ಸ್ವಲ್ಪ ಕೂದಲಿದಾವೆಲ್ಲ, ನಿಮಗೆ ಸ್ವಲ್ಪ ಕೂದಲಿರೋರಾದರೆ ಅಷ್ಟೊಂದು ಹೇಳಿದ್ರೆ ನಿಮ್ಗೆ ಅನ್ಸೋದಿಲ್ಲ. ಯಾಕಂದರೆ ಉದ್ದ ಕೂದಲಿರೋರು, ಲಾಂಗ್ ಹೇರ್ಸ್ ಇರೋರು ಹೇರ್ಸ್ ಬಗ್ಗೆ ಏನಾದರೂ ಹೇಳಿದ್ರೆ ಅದು ಕೇಳ್ತೀರಾ. ಸ್ವಲ್ಪ ತುಂಡ ತುಂಡ ಕೂದಲಿರೋರು ಹೇರ್ಸ್ ಬಗ್ಗೆ ಹೇಳಿದ್ರೆ ಅದನ್ನು
ಅದನ್ನು ಕೇಳಬೇಕು ಅಂತ ಅನ್ಸೋದಿಲ್ಲ.
ಅದು ಹೆಂಗೆ ಅಂತ ಅನಿಸುತ್ತೆ ನಿಮ್ಗೆ. ಸಾಮಾನ್ಯ ಎಲ್ಲರಿಗೂ ಅಷ್ಟೇ. ನನಗೆ ಹೇರ್ಸು ತುಂಬ ಚೆನ್ನಾಗಿ ಕಾಣಬೇಕು, ಸಿಲ್ಕಿ ಹೇರ್ ಥರ ಇರಬೇಕು, ಡ್ಯಾಂಡ್ರಫ್ ಹೋಗಬೇಕು. ಮತ್ತು ನನಗೆ ಈಗ ವೈಟ್ ಹೇರ್ಸ್ ಆಗ್ತಾ ಇದಾವಲ್ಲ, ಆ ವೈಟ್ ಹೇರ್ಸು ನಿಜವಾಗ್ಲೂ ಕಡಿಮೆ ಆಗ್ತಾ ಬರಬೇಕು. ನನಗೆ ಅದೊಂದು ಇಂಪಾರ್ಟೆಂಟು. ಈಗಂತೂ ತುಂಬ ವೈಟ್ ಹೇರ್ಸ್ ಆಗ್ತಾ ಇದ್ದಾವೆ, ಅದಕ್ಕೋಸ್ಕರ ಆ ವೈಟ್ ಹೇರ್ಸ್ ಕಡಿಮೆ ಇದನ್ನು ಮಾಡೋದ್ರಿಂದ ನಿಜವಾಗ್ಲೂ ವೈಟ್ ಹೇರ್ಸ್ ಕಡಿಮೆ ಆಗ್ತವೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ವೈಟ್ ಹೇರ್ಸ್ ಬರ್ದಂಗೆ ಇರಲಿಕ್ಕೆ ಮತ್ತು ಸಿಲ್ಕಿ ಹೇರ್ಸ್ ಥರ ಇರಬೇಕು, ಮತ್ತು ಬ್ಲ್ಯಾಕ್ ಆಗಬೇಕು, ಮತ್ತು ದಪ್ಪ ಬರಬೇಕು, ಮತ್ತು ಡ್ಯಾಂಡ್ರಫ್ ಇಲ್ದಂಗೆ ಇರಬೇಕು, ಮತ್ತು ರಕ್ತ ಪರಿಚಲನೆ ಕೂಡ ತುಂಬ ಚೆನ್ನಾಗಿ ಆಗ್ತೈತಿ ಇದೆಲ್ಲ ಯೂಸ್ ಮಾಡೋದ್ರಿಂದ. ಅದಕ್ಕೋಸ್ಕರ ಈಗ ಒಂದು ತಾಸು ಆದಮೇಲೆ ಇದನ್ನು ಬಾಯ್ಲ್ ಆಗ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಬಾಯ್ಲ್ ಆದಮೇಲೆ ಅದಕ್ಕೆ ಅದು ಇದೆಂಥದ್ದು ಹೂವು ಇರುತ್ತಲ್ಲಪ್ಪ, ಅದು ದಾಸವಾಳದ ಹೂವು, ಅದು ಕಲರೆಲ್ಲ ಬಿಟ್ಕೊಂಡ್ಬಿಟ್ಟಿದೆ ನೋಡಿ. ಎಷ್ಟು ಕಲರ್ ಬಿಟ್ಕೊಂಡು ಎಷ್ಟು ರೆಡ್ಡಿಶ್ ಆಗಿತ್ತು ಅಂದರೆ ನಿಜವಾಗ್ಲೂ ಲಾಸ್ಟಿಗೆ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಂಡಿತ್ತು. ಅದೆಲ್ಲ ಪೂರ್ತಿ ಎಲ್ಲ ಕಾಳುಗಳೆಲ್ಲ ಮೆತ್ತಗಾಗ್ಬಿಟ್ಟಿದ್ದು. ಈಗ ಅಕ್ಕಿ ಇತ್ವಲ್ಲ, ಅಕ್ಕಿ ನೀರು ಸ್ವಲ್ಪ ಬಂದಿದ್ವಲ್ಲ, ಅಕ್ಕಿ ನೀರು ಕೂಡ ನಾನು ಅದನ್ನು ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಾಕಬಾರ್ದು, ನೀರಷ್ಟೇ ಅದರಲ್ಲಿ ಸೇರಿಸ್ತಾ ಇದ್ದೀನಿ. ಅದು ಸೇರಿಸ್ಬಿಟ್ಟು ಅದು ಕೂಡ ಮತ್ತೆ ಒಂದು ಸರಿ ಕುದಿಲಿಕ್ಕೆ ಇಟ್ಟಿರ್ತೀನಿ. ಯಾಕಂದರೆ ಕುದಿಸಿ ನೀರು ಇಟ್ಕೊಳ್ಳೋದ್ರಿಂದ ಸ್ವಲ್ಪ ದಿನ ಸ್ವಲ್ಪ ಬಾಳಿಕೆ ಬರುತ್ತವೆ. ಅದಕ್ಕೋಸ್ಕರ ನಾವು ಅದನ್ನು ಒಂದು ಮಂತ್ ಎಷ್ಟು ದಿನ ಬೇಕಾದ್ರೂ ಅಷ್ಟು ದಿನ ನಾವು ಫ್ರಿಜ್ಜಲ್ಲಾಗೂ ಇಟ್ಕೋಬೋದು, ಇಲ್ಲ ಕಡೆಯಲ್ಲಾದ್ರೂ ನಾವು ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಅದು ಪೂರ್ತಿ ಕುದೀತಾ ಇದೆ ನೋಡಿ. ಒಂದು 20 ಮಿನಿಟ್ಸ್ ಕುದಿಸಿದ್ದೀನಿ ನಾನು. ಒಂದು 20 ಮಿನಿಟ್ಸ್ ಕುದಿಸಿ ಆದಮೇಲೆ ಅದನ್ನು ಪೂರ್ತಿ ಕ್ಲೋಸ್ ಮಾಡಿಬಿಟ್ಟು ಫ್ಲೇಮ್ ಆಫ್ ಮಾಡ್ತೀನಿ. ಫ್ಲೇಮ್ ಆಫ್ ಮಾಡಿದ ಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ದಪ್ಪಂದು ವಜೆ ಆದ್ದು ಯಾವುದನ್ನ ಕಲ್ಲು ಇಡ್ತಾ ಇದ್ದೀನಿ. ಇಲ್ಲ ವಜೆ ಆದ್ದು ಏನಾದರೂ ಸಾಮಾನು ಇಟ್ರೂ ನಡೆಯುತ್ತೆ ಬಾಕ್ಸ್ ಥರ. ಅದು ಹಾಗೆ ಹಬೆಯಲ್ಲೇ ಇರಬೇಕು ಅನ್ನೋ ದೃಷ್ಟಿಯಿಂದ, ಮತ್ತು ಅದ್ರ ಫ್ಲೇವರೆಲ್ಲ ಸ್ವಲ್ಪ ಹೊರಗೆ ಹೋಗ್ದಂಗೆ ಇರಲಿ ಅನ್ನೋ ದೃಷ್ಟಿಯಿಂದ ಮೇಲೆ ಕಲ್ಲಿಟ್ಟಿದ್ದೆ ನೋಡಿ. ಕಲರ್ ನೆಕ್ಸ್ಟ್ ಡೇ ಇದು ಓಪನ್ ಮಾಡಿದಾಗ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಪೂರ್ತಿ ಪಿಂಕ್ ಕಲರ್ ಥರ ಬಂದಿತ್ತು, ಡಾರ್ಕ್ ಪಿಂಕ್ ಥರ. ಮತ್ತು ವಾಸನೆ ಕೂಡ, ಸ್ಮೆಲ್ ಕೂಡ ಒಂಥರ ಸೆಂಟ್ ವಾಸನೆ ಥರನೇ ಬರ್ತಾಯಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಿತ್ತು. ಅದನ್ನೆಲ್ಲ ಒಂದು ಕಡೆಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಫಿಲ್ಟ್ರ್ ಮಾಡಿ ಆದಮೇಲೆ ಇದು ವೇಸ್ಟ್ ಉಳಿದಿತ್ತಲ್ಲ, ಈ ವೇಸ್ಟನ್ನ ನಾವು ಸುಮ್ಮನೆ ಡಸ್ಟ್ಬಿನ್ಗೆ ಹಾಕೋದ್ಕಿಂತ ನಾವು ಅದನ್ನು ಪೇಸ್ಟ್ ಮಾಡಿ ತಲೆಗೆ ಹಚ್ಕೊಂಡ್ರೆ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅದರಲ್ಲಿ ಹಾಕಿರೋ ಐಟಮ್ ಕೂಡ ತುಂಬ ಒಳ್ಳೆ ಐಟಮೇ ಹಾಕಿರೋದ್ರಿಂದ ವೇಸ್ಟ್ ಮಾಡೋದು ಬೇಡ. ಇದನ್ನು ಈಗ ನಾವು ಒಂದು ಬಾಟಲ್, ಅವರೇ ಕೊಟ್ಟಿರೋ ಬಾಟಲಲ್ಲಿ ಸ್ಟೋರ್ ಮಾಡ್ಕೊಳ್ಳೋಣ. ಇನ್ನು ಎಕ್ಸ್ಟ್ರಾ ಉಳ್ದಿರೋದನ್ನು ಬೇರೆ ಕಡೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೇಕಾದಾಗ ಬೇಕಾದಾಗ ಇದರಲ್ಲಿ ಹಾಕ್ಕೊಂಡು ಇಟ್ಕೋಬೋದು. ಇದನ್ನು ಏನಿಲ್ಲ ಅಂತ ಅಂದ್ರೂ ಒಂದು ತಿಂಗಳು 2 ತಿಂಗಳಾದ್ರೂ ನಾವು ಯೂಸ್ ಮಾಡ್ಬೋದು. ನಾವು ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾವು ಡೈಲಿ ಯೂಸ್ಗೆ ಒಂದು ಸ್ವಲ್ಪ ಸಣ್ಣ ಡಬ್ಬೆಯಲ್ಲಿ ತಗೊಂಡಿಟ್ಕೊಂಡ್ರು ಇನ್ನು ಎಕ್ಸ್ಟ್ರಾ ಉಳಿದಿರೋದೆಲ್ಲ ನಾವು ಫ್ರಿಜ್ಜಲ್ಲಿ ಬೇಕಾದ್ರೂ ಇಟ್ಕೋಬೋದು. ಏನೂ ಆಗೋದಿಲ್ಲ, ಹಾಳಾಗೋದಿಲ್ಲ ಇದು. ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತಂದರೆ, ನಮಗೆ ಹೇರ್ಸು ತುಂಬ ಡ್ಯಾಮೇಜ್ ಇದ್ದಾವೆ, ಹೇರ್ ಫಾಲ್ ತುಂಬ ಆಗ್ತೈತೆ, ಮತ್ತು ಹೇರ್ಸು ನಮಗೆ ಉದ್ದ ಜಾಸ್ತಿ ಬೇಕು, ಡ್ಯಾಂಡ್ರಫ್ ಜಾಸ್ತಿ ಐತೆ, ವೈಟ್ ಹೇರ್ಸ್ ಜಾಸ್ತಿ ಇದ್ದಾವೆ ಅನ್ನೋ ಟೈಮಲ್ಲಿ ನಾವು ಸ್ವಲ್ಪ ಕಂಟ್ರೋಲಿಗೆ ಬರೋವರೆಗೂ ಇದನ್ನು ಡೈಲಿ ಹಚ್ಕೊಂಡ್ರೂ ಏನು ತೊಂದರೆ ಆಗಲ್ಲ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಾವು ಸ್ವಲ್ಪ ಎಲ್ಲದನ್ನು ಕಂಟ್ರೋಲಿಗೆ ಬಂತು, ಹೇರ್ ಫಾಲ್ ಆಗೋದು ಕಂಟ್ರೋಲಿಗೆ ಬಂತು, ಡ್ಯಾಂಡ್ರಫ್ ಹೋಗಿರೋದು ಕಂಟ್ರೋಲಿಗೆ ಬಂತು, ಮತ್ತು ಹೇರ್ ಬೆಳಿಲಿಕ್ಕೆ ಸ್ಟಾರ್ಟ್ ಆಯಿತು ಅಂತ ಅಂದಮೇಲೆ ನಾವು ಅವಾಗ ವಾರದಲ್ಲಿ 2 ದಿನ 3 ದಿನ ಹಚ್ಕೊಳ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ವಾರದಲ್ಲಿ 2 ದಿನ 3 ದಿನ ನಿಮ್ಗೆ ಯಾವಾಗ ಟೈಮು ಫ್ರೀ ಇರುತ್ತೋ, ಯಾವಾಗ ನಿಮಗೆ ಫ್ರೀ ಅನ್ನಿಸುತ್ತೋ ಆ ಟೈಮಲ್ಲಿ ನೀವು ಅದನ್ನು ಸ್ಪ್ರೇ ಮಾಡ್ಕೊಂಡು ತುಂಬ ಕೂದಲು ಪೂರ್ತಿ ಸ್ಪ್ರೇ ಮಾಡ್ಕೊಳ್ರಿ. ತುಂಬ ಚೆನ್ನಾಗಿ ಬುರುಡೆಗೆಲ್ಲ ನೀಟಾಗಿ ತಾಕಂಗೆ ಮಾಡ್ಕೊಳ್ರಿ. ಬುರುಡೆಗೆಲ್ಲ ನೀಟಾಗಿ ತಾಕಂಗೆ ಮಾಡಿ ಸ್ವಲ್ಪ ಮಸಾಜ್ ಥರ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ರಫಾಗಿ ಮಸಾಜ್ ಮಾಡ್ಕೊಳೋದು ಬೇಡ, ಸ್ಮೂತಾಗೆ ಮಸಾಜ್ ಥರ ಮಾಡ್ಕೊಂಡು ಅದನ್ನು ಇಟ್ಕೊಂಡ್ರು ನೀವು ಆರಾಮಾಗಿ ನಿಮ್ಮ ಕೂದಲು ಯಾವುದೇ ಸಮಸ್ಯೆ ಇಲ್ದಂಗೆ ಹೆಲ್ತಿ ಹೇರ್ಸ್ ಥರ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ. ಇದನ್ನು ನೀವು ಕಂಟಿನ್ಯೂಸಾಗಿ ಒಂದು ತಿಂಗಳು ಮಾಡಿರಿ, ನಿಮಗೆ ರಿಸಲ್ಟ್ ಪಕ್ಕ ಬರುತ್ತೆ. ರಿಸಲ್ಟ್ ಪಕ್ಕ ಬಂದಮೇಲೆ ನೀವು ನಮಗೆ ಕಮೆಂಟ್ಸ್ ಹಾಕಿ ನೋಡಿ ಬೇಕಾದ್ರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ Rosemary water. ಇದಂತೂ ತುಂಬ ರಿಚ್ಚಲ್ಲಿದೆ ಇದು. ಯಾಕಂದರೆ ನಾನು ಹಾಕಿರೋ ಐಟಮ್ ಕೂಡ ತುಂಬ ರಿಚ್ ಐಟಮೇ ಹಾಕಿದ್ದೀನಿ, ತುಂಬ ಹೆಲ್ತಿ ಆಗಿರೋದೇ ಹಾಕಿದ್ದೀನಿ, ಫ್ರೆಶ್ ಆಗಿರೋದೇ ಹಾಕಿದ್ದೀನಿ, ಎಲ್ಲ ವೆರೈಟಿನೂ ಹಾಕಿರೋದ್ರಿಂದ ರಿಸಲ್ಟು ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ಒಂದೇ ಯಾವುದೋ ಒಂದೇ ವೆರೈಟಿ ಹಾಕಿಲ್ಲ, ನಾನು ಒಂದೇ ಪ್ರಾಡಕ್ಟ್ ಹಾಕಿಲ್ಲ, ಒಂದೇ ಐಟಮ್ ಹಾಕಿಲ್ಲ, ಹಾಗಾಗಿ ತುಂಬ ಐಟಮ್ ಹಾಕಿರೋದ್ರಿಂದ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.